ಮಕ್ಕಳೇ, ಕಾರ್ಡ್ ನಂಬರ್ 190 ಜಾನರಾಗೋಣ, ಈ ಕಾರ್ಡನ್ನು ಓದಿಕೊಳ್ಳೋಣ. ಬನ್ನಿರಣ್ಣ ಬನ್ನಿರಕ್ಕ ಶಾಲೆಗೆ ಹೋಗುವ, ವಿದ್ಯೆ ಬುದ್ಧಿ ಕಲಿತು ನಾವು ಜಾನರಾಗುವ, ಅಂಕಿ ಕಲಿಯುವ ನಾವು ಸಂಖ್ಯೆ ಕಲಿಯುವ, ಅಂಕಿ ಸಂಖ್ಯೆ ಕಲಿತು ನಾವು ಜಾನರಾಗುವ, ಕೂಡೋದ ಕಲಿಯುವ ನಾವು ಕಳೆಯೋದ ಕಲಿಯುವ, ಕೂಡೋದ ಕಳೆಯೋದ ಕಲಿತು ನಾವು ಜಾನರಾಗುವ, ಗುಣಿಸೋದ ಕಲಿಯುವ ನಾವು ಭಾಗಿಸೋದ ಕಲಿಯುವ, ಗುಣಿಸೋದ ಭಾಗಿಸೋದ ಕಲಿತು ನಾವು ಜಾನರಾಗುವ, ಲೆಕ್ಕ ಬಿಡಿಸುವ ನಾವು ಚಿತ್ರ ಬರೆಯುವ, ಲೆಕ್ಕ ಬಿಡಿಸಿ ಚಿತ್ರ ಬರೆದು ಜಾನರಾಗುವ. ಮಕ್ಕಳೇ, ನೀವು ಈ ಕಾರ್ಡನ್ನು ಇನ್ನೊಂದು ಸಾರಿ ಓದಿಕೊಳ್ಳಿ. Thank you.